ಸೊಲ್ಮೆಲು and welcome to our YouTube family Kudla Rampage. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜ ಪೊಲೀಸರಿಗೆ ಅವ್ಯಾಚ್ಯ ಶಬ್ದದಲ್ಲಿ ಬೈದು ರಾಜಾರೋಷವಾಗಿ ಮಾತಾಡಿದ್ದವರು ಪೊಲೀಸ್ ಎಸ್ ಪಿಗೆ ತಲೆ ಕೂದಲು ಅಲ್ಲ, ತಲೆಯಲ್ಲಿ ಬೊಂಡು ಸಹ ಇಲ್ಲ ಅಂತೇಳಿ ಹೇಳಿದ ಹರೀಶ್ ಪೂಂಜ
ಎಸ್ ಪಿನ ಮಂಡೆಡ್ ಸ್ವೀಚ್ ತೂತಾರ ನಿಕ್ಲೆ ಕುಜಲಿಜ್ಜಿ ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಎನ್ನಿದನು ಹರಿಕೃಷ್ಣರೇ ಉಲೈ ಬೊಂಡುಲ ಇಜ್ಜಿಂದ ಎಂಕಿ ಕೋಡದಕ್ಕೆ ಎಸ್ ಪಿ ಗೊತ್ತ.
ಪೊಲೀಸರೇ ತಲೆಯಲ್ಲಿ ಬೊಂಡು ಇದೆಯಾ ಇಲ್ವಾ ಅನ್ನುವಂತ ವಿಚಾರದಲ್ಲಿ ಪ್ರಶ್ನೆ ಮಾಡೋಕೆ ಮನೆಗೆ ಬಂದಾಗ ಎದ್ನೋ ಬಿದ್ನೋ ಅಂತೇಳಿ ಓಡಿ ಹೋಗಿ ಪಕ್ಕದ ಮನೆಯಲ್ಲಿ ಹೋಗಿ ಅಡಗಿ ಕೂತಂತ ಹರೀಶ್ ಪೂಂಜಾರವರು ಮಾತಾಡ್ಬೇಕಾದ್ರೆ ಒಂದಷ್ಟು ವಿಚಾರಗಳನ್ನು ಮಾತಾಡಿದ್ರು. ಬೇಲೆ ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲೂ ಕೂಡ ಹೇಳಿದ್ರು. ಕಂಪ್ಲೇಂಟ್ ಮಾಡೋದಾದ್ರೆ ಮಾಡಿ, ಎಫ್ ಐ ಆರ್ ಮಾಡೋದಾದ್ರೆ ಮಾಡಿ, ಆದ್ರೆ ನಾವು ಬೇಲೆ ತಗೋದಿಲ್ಲ ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲೂ ಕೂಡ ಹೇಳಿದ್ರು. ಆದ್ರೆ ಇವಾಗ ಮನೆಯಲ್ಲಿ ಮೂರರಿಂದ ನಾಲ್ಕರ ನಾಲ್ಕರಷ್ಟು ವಕೀಲರು ಬಂದು ನಿಂತ್ಕೊಂಡಿದ್ದಾರೆ. ಏನ್ ಅರ್ಥ ಇದ್ರದ್ದು?
ಏನನ್ ನಿಖಲ್ ಬಂಧನ ಮಲ್ಪರ್ನಾಂಡ ಯಾನ್ ರೆಡಿ ಉಲ್ಲ, ಯಾನ್ ಏಳು ದಿನ ಪತ್ತು ದಿನ ನಾ ಜೈಲು ಪಾಡುವರೆ ನಾನು.
ಪೊಲೀಸರು ಹೋದಾಗ ಬನ್ನಿ, ನೀವು ಏಳು ದಿನ ಹತ್ತು ದಿನ ಕೂತ್ಕೊಳ್ಳಿ ಅನ್ನುವಂತ ವಿಚಾರದಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಬರ್ಬೇಕಾದ್ರೆ ಒಂದಷ್ಟು ಮನೆಯಲ್ಲಿ ಹೈ ಡ್ರಾಮಾ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವರು ಮಾತಾಡಿರುವಂತ ಮಾತು ಎಲ್ಲಿ ಹೋಯಿತು? ರಾಜಾರೋಷವಾಗಿ ಮಾತಾಡಿದ್ರು, ಎಲ್ಲಿ ಹೋಯಿತು ಆ ಒಂದು ಹುಮ್ಮಸ್ಸು? ಎಲ್ಲಿ ಹೋಯ್ತು ಆ ಒಂದು ಧೈರ್ಯ? ಇವರ ಮಾತನ್ನು ಕೇಳಿ ಕಾರ್ಯಕರ್ತರು ಏನಾದ್ರೂ ಹೋಗ್ತಾ ಇದ್ರೆ ಏನಾಗ್ತಿತ್ತು ಅವರ ಪರಿಸ್ಥಿತಿ?
ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ್ಲ ಕೌಲಲ್ಲಿ ಬರ್ತಾರಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪನೆ ಇಲ್ಲ. ಈ ಸಂದರ್ಭ ಬಂದ ಭಾರಿ ಸಂತೋಷ ಪಡಪ.
ಪೊಲೀಸರ ಕಾಲರ್ ಹಿಡಿತೇನೆ ಅನ್ನುವಂತ ವಿಚಾರದಲ್ಲಿ ಮಾತಾಡಿದಂತ ಹರೀಶ್ ಪೂಂಜ ಈಗ ಮನೆಗೆ ಪೊಲೀಸರು ಬಂದಿದ್ದಾರೆ. ಪೊಲೀಸರ ಕಾಲರ್ ಅಲ್ಲ, ಪೊಲೀಸರ ಕೈಕಾಲು ಹಿಡಿತಾ ಇದ್ದಾರೆ. ಪೊಲೀಸ್ ಅಂತ ಹೇಳಿದ್ರೆ ಏನು? ಶೌರ್ಯ, ಧೈರ್ಯ ಮತ್ತು ಸಾಹಸಕ್ಕೆ ಹೆಸರುವಾಸಿಯಾದಂತಹ ಪೊಲೀಸ್ ಇಲಾಖೆ ಅದು ಕರ್ನಾಟಕ ಪೊಲೀಸ್. ಅದರ ಬಗ್ಗೆ ತುಚ್ಛವಾಗಿ ಮಾತಾಡ್ತೀರಿ, ಕೀಳಾಗಿ ಮಾತಾಡ್ತೀರಿ. ಪೊಲೀಸ್ ಇಲಾಖೆ ಏನು ಅಂತೇಳಿ ನಿಮ್ಗೆ ಗೊತ್ತಾಗ್ಲೇಬೇಕು, ಒಂದ್ಸಲ ಅರೆಸ್ಟ್ ಆಗ್ಲೇಬೇಕು. ಈಗ ನೀವು ಒಂದಷ್ಟು ಧೈರ್ಯ ಇದ್ರೆ ಮೊನ್ ನಿನ್ನೆ ಪ್ರತಿಭಟನೆ ಮಾಡಬೇಕಾದಂತಹ ತಾಕತ್ತು, ಧೈರ್ಯ, ದಂಬು, ಗಾಂಭೀರ್ಯ ಎಲ್ಲಿ ಹೋಯ್ತು ಹರೀಶ್ ಪೂಂಜಾರೆ? ಈಗ ಮನೆಯಲ್ಲಿ ಒಂದಷ್ಟು ಹೈ ಡ್ರಾಮಾ ಮಾಡ್ತಾ ಇದ್ರಿ, ಯಾಕೆ ಈ ಹೈ ಡ್ರಾಮಾ?
ಕಾರ್ಯಕರ್ತರಿಗೋಸ್ಕರ ಏನನ್ನ ಅರೆಸ್ಟ್ ಮಂತಿರ್ದಂಡ ಯಾನ್ ಜೈಲು ವಾಸ ಅನುಭವಿಸ ಸಿದ್ಧೇ ಪುನಂಚಿನ ಶಾಸಕಿ ಯಾನ್ ಒವೇ ಕಾರಣಕ್ಕೆ ಬೇಲ್ದೆ ತೊಂಜಿ, ಒವೇ ಕಾರಣಕ್ಕೆ ಬೇಲ್ದೆ ತೊಂಜಿ.
ವೇಳೆ ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲಿ ಹೇಳಿದವರು ನೀವು. ಮೂರು ನಾಲ್ಕು ವಕೀಲರು ನಿಮ್ಮ ಮನೆಗೆ ಬಂದಿದ್ದಾರೆ ಯಾಕೆ? ವಕೀಲರು ಮನೆಗೆ ಬಂದಾಗ ಹೇಳ್ಬೋದಿತ್ತಲ್ವಾ, ನನ್ಗೆ ವಕೀಲರು ಬೇಡ, ನಾನು ಹೋಗ್ತೀನಿ, ಅರೆಸ್ಟ್ ಆಗ್ತೀನಿ, ಏಳು ಹತ್ತು ದಿನಗಳ ಕಾಲ ಕೂರ್ತೀನಿ ನಾನು ಕಾರ್ಯಕರ್ತರಿಗೋಸ್ಕರ ಅನ್ನುವಂತ ವಿಚಾರದಲ್ಲಿ ಹೇಳ್ಬೋದಿತ್ತಲ್ವಾ?
ಯಾಕೆ ಒಂದಷ್ಟು ಹೈಡ್ರಾಮಾ ಮಾಡ್ತೀರಿ? ಆದ್ರೆ ನಿಮ್ಮ ಮಾತಿಗೆ ಬೆಲೆ ಇಲ್ವಾ? ನಿಮ್ಮ ಮಾತನ್ನು ನಂಬಿ ಬಂದಂತಹ ಕಾರ್ಯಕರ್ತರ ಪರಿಸ್ಥಿತಿ ಏನು ಹಾಗಾದ್ರೆ? ನಿಮ್ಮನ್ನೇ ನೀವು ಸೇವ್ ಮಾಡಿಕೊಳ್ಳಕ್ಕಾಗಲ್ಲ, ನಿಮ್ಮ ಮಾತಿಗೆ ನೀವೇ ಅರ್ಹರಲ್ಲ, ನಿಮ್ಮ ಮಾತಿಗೆ ನೀವೇ ಬೆಲೆ ಕೊಡ್ತಾ ಇಲ್ಲ, ನೀವು ಏನ್ ಮಾತಾಡ್ತೀರಿ ಅದನ್ನು ನೀವು ಪಾಲನೆ ಮಾಡ್ತಾ ಇಲ್ಲ. ಅಂಥದ್ರಲ್ಲಿ ಕಾರ್ಯಕರ್ತರಿಗೆ ಏನ್ರಿ ಸಹಾಯ ಮಾಡ್ತೀರಾ? ಕಾರ್ಯಕರ್ತರಿಗೆ ಯಾವ ರೀತಿ ಜೊ ಜೊತೆಯಲ್ಲಿರ್ತೀರಾ? ನಿಮ್ಮ ಮಾತನ್ನು ನೀವು ಒಂದಾದ್ರೂ ಪಾಲನೆ ಮಾಡಿದ್ದೀರಾ? ಬೇಲ್ ತಗೊಳ್ಳುದಿಲ್ಲ ಅಂತ ಹೇಳಿದ್ರಿ, ಮೂರ್ನಾಲ್ಕು ವಕೀಲರಿದ್ದಾರೆ ನಿಮ್ಮ ಮನೆಯಲ್ಲಿ. ಪೊಲೀಸ್ ನನ್ನನ್ನು ಬಂಧನ ಮಾಡಿದ್ರೆ ಏಳರಿಂದ ಹತ್ತು ದಿನವರೆಗೆ ಇರ್ತೀನಿ ಅಂತ ಹೇಳಿದ್ರಿ. ಪೊಲೀಸರು ಬಂದಾಗ ಎಲ್ಲೋ ಹೋಗಿ ಅಡಗೆ ಕೂತಿದ್ದೀರಿ, ಎದ್ನೋ ಬಿದ್ನೋ ಅಂತೇಳಿ ಓಡಿ ಹೋಗಿದ್ದೀರಿ. ಪೊಲೀಸ್ನ ಕಾಲರ್ ಪಟ್ಟಿ ಹಿಡಿತೀನಿ ಅಂತ ವಿಚಾರದಲ್ಲಿ ಮಾತಾಡಿದ್ರಿ, ಈಗ ಪೊಲೀಸರ ಕೈಕಾಲನ್ನು ಹಿಡಿತಾ ಇದ್ದೀರಿ. ಯಾಕೆ? ನಿನ್ನೆ ಮಾತಾಡಿದ ಧೈರ್ಯ, ನಿನ್ನೆ ಮಾತಾಡಿದ ಹುಮ್ಮಸ್ಸು, ನಿನ್ನೆ ಮಾತಾಡಿದ ಗಜಗಾಂಭೀರ್ಯ ಎಲ್ಲಿ ಹೋಯಿತು ಹರೀಶ್ ಪೂಂಜಾರೆ? ಪೊಲೀಸ್ ಇಲಾಖೆ ಅಂತ ಹೇಳಿದ್ರೆ ಏನು ಅಂತೇಳಿ ತೋರಿಸುವಂತಹ ಅವಶ್ಯಕತೆ ಇತ್ತು. ಹ್ಯಾಟ್ಸ್ ಆಫ್ ಅಂತೇಳಿ ಹೇಳಲೇಬೇಕು ಬೆಳ್ತಂಗಡಿ ಪೊಲೀಸ್ ಹಾಗೂ ಮಂಗಳೂರು ಎಸ್ ಪಿಗೆ. ಕೀಳಾಗಿ ತುಚ್ಛವಾಗಿ ಯಾರನ್ನೂ ಕೂಡ ಮಾತಾಡಬಾರ್ದು. ಮಾತಾಡ್ಬೇಕಾದ್ರೆ ಹೇಳಿದ್ರಿ ವಸಂತ ಬಂಗೇರು ಹೇಳಿದ್ರು ಅಂತೇಳಿ. ವಸಂತ ಬಂಗೇರು ಮಾತಾಡಿದ್ರು, ಅಧಿಕಾರಿಗಳು ತಪ್ಪು ಮಾಡಿದಾಗ ಮಾತಾಡಿದ್ರು ವಸಂತ ಬಂಗೇರರು. ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡಿದ್ರು, ಅಧಿಕಾರಿಗಳು ತಪ್ಪು ಮಾತಾಡಿದಾಗ ಮಾತಾಡಿದ್ರು. ಸೌಜನ್ಯನ ಪರ ಹೋರಾಟಗಾರರು ಮಾತಾಡಿದ್ರು, ಅಧಿಕಾರಿಗಳು ತಪ್ಪು ಮಾಡಿದಾಗ ಪ್ರಶ್ನೆಯನ್ನು ಮಾಡಿದ್ರು. ಆದ್ರೆ ಇಂಥ ತುಚ್ಛವಾಗಿ ಕೀಳು ಮಟ್ಟದಲ್ಲಿ ಯಾವತ್ತೂ ಕೂಡ ಸೌಜನ್ಯನ ಪರ ಹೋರಾಟಗಾರರು ಪೊಲೀಸ್ ಇಲಾಖೆಗೆ ಬೈದೇ ಇಲ್ಲ.
ಜಾಗ್ರತೆ ನೀವು ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ಹತ್ರ ಹೇಳಿದ್ರೆ ನೀವು ಏನಂತ ಹೇಳಿದ್ರೆ ನೀವು ಏನ್ ಏನಂತ ಹೇಳಿ ಸ್ಟೇಷನ್ ನಿಮ್ದು ಅಪ್ಪನ ಹೇಳಿದ್ರೆ ನೀವು ಸಾರ್ವಜನಿಕ ಅಂದ್ರೆ ನೀವು.
ನಿಮ್ ಅಪ್ಪಂದ ಸ್ಟೇಷನ್ ಅನ್ನುವಂತ ವಿಚಾರದಲ್ಲೂ ಕೂಡ ಕೇಳಿದ್ರಲ್ವಾ ಹರೀಶ್ ಪೂಂಜಾರ್ ಅವರೇ, ನಿಮ್ಮ ಅಪ್ಪನ ಮನೆಗೆ ಬರುವಾಗ ನಿಮ್ಗೆ ದಂಬಿಲ್ಲವಾಯಿತೆ ಹರೀಶ್ ಪೂಂಜಾರೇ?
ಬೆಳ್ತಂಗಡಿದ ಭಾರತೀಯ ಜನತಾ ಪಾರ್ಟಿ ಆನಿ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಅಂತ ಬ್ಯಾರ್ಲು ಮಲ್ತೇರ ಅವೇ ಸ್ಥಿತಿನ ಬೆಳ್ತಂಗಡಿ ನಿರ್ಮಾಣ ಮಲ್ಪನ ಕೆಲಸ ನೀವು ಖಂಡಿತವಾದ ಮಲ್ಪ.
ಡಿಜಿಯಲ್ಲಿ ಕೆಜಿಯಲ್ಲಿ ಏನೆಲ್ಲ ಆಗಿದೆ ಅದೇ ರೀತಿ ಬೆಳ್ತಂಗಡಿ ಸ್ಟೇಷನ್ಗೂ ಮಾಡುತ್ತೇವೆ ಅಂತೇಳಿ ಹೇಳ್ತಾರಲ್ವಾ? ಅಂದ್ರೆ ಹರೀಶ್ ಪೂಂಜರ್ಗೆ ಕೇಳ್ತಾ ಇದ್ದೇನೆ, ಇದನ್ನು ನೀವು ಸಮರ್ಥನೆ ಮಾಡ್ತಾ ಇದ್ದೀರಾ ಹರೀಶ್ ಪೂಂಜಾರ್ ಅವರೇ? ಡಿಜಿಯಲ್ಲಿ ಕೆಜಿಯಲ್ಲಿ ಆದದ್ದು ಬಿಡಿ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಗಂಡಸೆ ಆಗಿದ್ರೆ ಮಾಡಿ ತೋರಿಸಿ. ಕರ್ನಾಟಕ ಪೊಲೀಸರು ಏನು ಅಂತೇಳಿ ನಿಮ್ಗೆ ತೋರಿಸ್ತಾರೆ. ಬರೀ ಮಾತಾಡೋದು, ಬರೀ ಬೊಗಳೆ ಬಿಡೋದು ಆಯ್ತು. ಈಗ ಬರೀ ಒಂದು ಕೇಸ್ ಹಾಕಿದ್ದಾರೆ, ಬನ್ನಿ ಉತ್ತರಿಸಿ ಅನ್ನೋದಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ ಪೊಲೀಸರು, ಅದಕ್ಕೆ ನೀವು ತಪ್ಪಿಸಿಕೊಂಡಿದ್ದೀರಾ. ಈಗ ನೀವು ಡಿ ಜಿಯಲ್ಲಿ ಕೆ ಜಿಯಲ್ಲಿ ಆದ ರೀತಿ ಇಲ್ಲಿ ಮಾಡಿದ್ರೆ ನೀವು ಇರ್ತೀರಾ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣನಾಗೆ ನೀವು ಕೂಡ ಭಾರತಕ್ಕೆ ದೇಶಕ್ಕೆ ಬರ್ಲಿಕ್ಕೇನೆ ಸಾಧ್ಯ ಇಲ್ಲ ಅಂತ ಹೇಳಿ ಅನಿಸುತ್ತೆ ನಿಮ್ಗೆ. ಎಲ್ಲಾದ್ರೂ ಓಡಿ ಹೋಗ್ತೀರಾ ಖಂಡಿತ. ಅದು ಬರೀ ಮಾತಿಗೋಸ್ಕರ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅವ್ರು ಮಾತಾಡಿದ್ದು ಮತ್ತೆ ಈಗ ನಡೀತಾ ಇರುವಂತಹ ವಿಚಾರವನ್ನು ನಾನು ಯಾಕೆ ಚಾನಲ್ ಅಲ್ಲಿ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ದಯವಿಟ್ಟು ಕಾರ್ಯಕರ್ತರು ಇನ್ನಾದ್ರೂ ಅರ್ಥ ಮಾಡ್ಕೊಳ್ಬೇಕು. ಈ ವ್ಯಕ್ತಿಗಳು ಏನಿದ್ದಾರೆ, ಮಾತಲ್ಲಿ ಹುರಿದುಂಬಿಸ್ತಾರೆ ನಿಮ್ಮನ್ನು, ಅದು ಮಾಡ್ತೇವೆ ಇದು ಮಾಡ್ತೇವೆ, ಅವರ ಕಾಲರ್ ಹಿಡಿತೇವೆ, ಪೊಲೀಸರು ಅದು ಇದು ಅಂತೇಳಿ. ಇದನ್ನು ನಂಬಿ ಹೋಗುವಂತ ಕಾರ್ಯಕರ್ತರು ಎಷ್ಟೋ ಜನ ಇದ್ದಾರೆ. ನೋಡಿ, ಇವರ ಮನೆಗೇನೆ ಪೊಲೀಸ್ ಬರುವಾಗ ಇವರು ಒಂದಷ್ಟು ಹೈಡ್ರಾಮಾ ಮಾಡ್ತಾ ಇದ್ದಾರೆ. ಇವರನ್ನು ಸೇಫ್ ಮಾಡೋಕೆ ಇವರಿಗೇನೆ ಆಗೋದಿಲ್ಲ. ಹಾಗಾದ್ರೆ ಕಾರ್ಯಕರ್ತರನ್ನು ಯಾವ ರೀತಿ ಸೇಫ್ ಮಾಡ್ತಾರೆ? ಕಾರ್ಯಕರ್ತರಿಗೋಸ್ಕರ ಜೈಲಲ್ಲಿ ಇಡ್ತೀನಿ ಅಂತ ಹೇಳಿ ಹೇಳ್ತಾರಲ್ವಾ ಇವರು. ಇವರ ಮನೆಗೆ ಪೊಲೀಸ್ ಬರುವಾಗ ಇವರಿಗೆ ಅದನ್ನು ಫೇಸ್ ಮಾಡುವಂತಹ ಧೈರ್ಯ ಇಲ್ಲ, ಓಡಿ ಹೋಗ್ತಾರೆ ಅಂದ ಮೇಲೆ ಈಗ ಕಾರ್ಯಕರ್ತರನ್ನು ಯಾವ ರೀತಿ ಸೇಫ್ ಮಾಡ್ತಾರೆ? ದಯವಿಟ್ಟು ಕಾರ್ಯಕರ್ತರಿಗೆ ಹೇಳುವಂಥದ್ದು ನಾನು, ಅವರ ಪರವಾಗಿರುವವರು ಅಥವಾ ಅವರಿಗೆ ಅವರಿಂದ ಒಂದಷ್ಟು ಹೆಲ್ಪ್ ಆಗುತ್ತೆ, ಅವರು ಹೋಗ್ಲಿ. ಆದ್ರೆ ಪ್ರಾಮಾಣಿಕ ಕಾರ್ಯಕರ್ತರು ಇದ್ದಾರೆ, ಯಾರೂ ಕೂಡ ಇದರ ಹಿಂದೆ ಹೋಗಬೇಡಿ ದಯವಿಟ್ಟು. ಯಾಕಂತ ಹೇಳಿದ್ರೆ ಇದು ಅಕ್ರಮ ಗಣಿಗಾರಿಕೆಯಲ್ಲಿ ಆಗಿರುವಂತಹ ವಿಚಾರ. ಇವರ ಆಪ್ತ ಬಳಗದವರೇ ಅವರು, ಕಾರ್ಯಕರ್ತರು ಹೌದು, ಆದ್ರೆ ಆಪ್ತ ಬಳಗದವರೇ, ಅದಕ್ಕೂ ಇಷ್ಟೊಂದು ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರೂ ಕೂಡ ಇದರ ಇದರ ಹಿಂದೆ ಹೋಗಬೇಡಿ. ಮತ್ತೆ ಈ ತರ ಪೊಲೀಸ್ ಇಲಾಖೆಗೆ ಬೈಯುವಂಥದ್ದು, ಅವರು ತಪ್ಪು ಮಾಡಿದಾಗ ಪೊಲೀಸರು ಕೆಲವೊಂದ್ಸಲ ತಪ್ಪು ಮಾಡ್ತಾರೆ, ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡುವ ಹಕ್ಕು ನಮ್ಗೆಲ್ರಿಗೂ ಇದೆ. ಆದ್ರೆ ಈಗ ತುಚ್ಛವಾಗಿ ಬೈಯುವಂಥದ್ದು, ಕೀಳು ಮಟ್ಟದಲ್ಲಿ ಕೀಳು ಮಟ್ಟದಲ್ಲಿ ಬೈಯುವಂಥದ್ದು, ಒಬ್ಬ I P S ಅಧಿಕಾರಿಗೆ ತಲೆಯಲ್ಲಿ ಬೊಂಡಿಲ್ಲ ಅಂತೇಳಿ ಹೇಳುವಂಥದ್ದು, ಕಲ್ತು ಕಷ್ಟಪಟ್ಟು ಟ್ರೈನಿಂಗ್ ತೆಗೆದುಕೊಂಡು ಬಂದವರು ಅವರು. ನೀವು ಜನರನ್ನು ಮಂಗ ಮಾಡಿ ಈ ತರ ಹುರಿದುಂಬಿಸಿ ಏನೋ ಸುಳ್ಳುಗಳನ್ನು ಹೇಳಿ ಓಟ್ ಪಡೆಯುತ್ತೀರಾ, ಆ ರೀತಿ ಅಲ್ರಿ. ಒಂದಷ್ಟು ಟ್ರೈನಿಂಗ್ ಪಡೆದು ಒಂದಷ್ಟು ಕಷ್ಟಪಟ್ಟು ಬಂದವರು ಅವರು I P S ಅಧಿಕಾರಿಗಳು, ಎಸ್ ಪಿಗಳು, ಪೊಲೀಸ್ ಅಧಿಕಾರಿಗಳು. ಅರ್ಥ ಮಾಡ್ಕೊಳ್ಬೇಕು ನೀವು ಅದನ್ನು. ಒಂದು ಲಕ್ಷ ಓಟ್ ಕೊಟ್ಟದ್ದು ಹರೀಶ್ ಪೂಂಜಾರೆ, ನೀವು ಅಕ್ರಮ ಗಣಿಗಾರಿಕೆ ಯಾರು ಮಾಡ್ತಾರೆ ಅವರ ಪರವಾಗಿ ಹೋಗಿ ಅಂತೇಳಿ ಒಂದು ಲಕ್ಷ ನಿಮ್ಗೆ ಓಟ್ ಕೊಟ್ಟದ? ಬಡ ಜನರು ಇದ್ದಾರೆ, ಏನು ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ, ಕಷ್ಟದಲ್ಲಿದ್ದಾರೆ, ದಲಿತರ ಭೂಮಿಯನ್ನು ಒಳಗಡೆ ಹಾಕಿ ಹಾಕಿದ್ದಾರೆ, ಅವರಿಗೋಸ್ಕರ ಸಹಾಯ ಮಾಡಿ ಅಂತೇಳಿ ವೋಟ್ ಮಾಡಿರುವಂತದ್ದು, ಬಡವರ ಪರವಾಗಿ ಇರಿ ಅಂತೇಳಿ ವೋಟ್ ಮಾಡಿರುವಂತದ್ದು. ಈ ರೀತಿಯಾಗಿ ಡೊಂಬರಾಟ ಮಾಡೋಕೆ, ಪೊಲೀಸ್ ಇಲಾಖೆಗೆ ಬೈಯೋಕೆ ನಿಮ್ಮಿಂದಾಗಿ ಹರೀಶ್ ಪೂಂಜಾರೆ, ಇಡೀ ಬೆಳ್ತಂಗಡಿ ತಾಲೂಕಿಗೆ ಕೆಟ್ಟ ಹೆಸರು ಹರೀಶ್ ಪೂಂಜಾರವರೇ ನಿಮ್ಮಿಂದಾಗಿ.
ಒಬ್ಬ ಜನಪ್ರತಿನಿಧಿಯನ್ನು ಕೂಡ ಇವತ್ತು ಅರೆಸ್ಟ್ ಮಾಡ್ತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳಿದ್ರೆ ಮುಂದೆ ನಡೀತಕ್ಕಂಥ ಘಟನೆಗೆ ಇವತ್ತು ರಾಜ್ಯ ಸರ್ಕಾರನ ಹೊಣೆ ಹೊರಬೇಕಾಗ್ತದೆ, ಪೊಲೀಸ್ ಅಧಿಕಾರಿಗಳು ಇವತ್ತು ಹೊಣೆ ಹೊರಬೇಕಾಗ್ತದೆ.
ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೇಳ್ತಾರೆ, ಹರೀಶ್ ಪೂಂಜಾರ್ ಅವರ ಏನಾದ್ರೂ ಬಂಧನೆ ಆದ್ರೆ ಮುಂದಿನ ಅನಾಹುತಕ್ಕೆ ನೀವೇ ಹೊಣೆ ಅಂತೇಳಿ ಹೇಳ್ತೀರಲ್ವಾ? ಯಾವ ರೀತಿ ಏನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನೀವು ಏನು ಅಲ್ಲಿ ಆ ಅಕ್ರಮ ಗಣಿಗಾರಿಕೆ ಮಾಡಿದ್ದು ಸರಿ ಅಂತೇಳಿ ಒಪ್ಕೊಳ್ತೀರಾ? ಈ ಪೊಲೀಸಿಗೆ ಎಸ್ ಪಿಗೆ ಬೊಂಡಿಲ್ಲ ಅಂತ ಹೇಳಿದ್ದು ಸರಿ ಅಂತೇಳಿ ಒಪ್ಕೊಳ್ತೀರಾ? ಕಾಲರ್ ಪಟ್ಟಿ ಹಿಡಿತೇನೆ ಅನ್ನುವಂಥದ್ದು ಸರಿ ಅಂತೇಳಿ ಒಪ್ಕೊಳ್ತೀರಾ? ಬೆಳ್ತಂಗಡಿಯಲ್ಲಿ ಕೂಡ ಡಿ ಜೆ ಅಲ್ಲಿ ಕೆ ಜೆ ಅಲ್ಲಿ ಆಗಿದಾಗೆ ಮಾಡ್ತೀನಿ ಅನ್ನುವಂಥದ್ದನ್ನು ಸರಿ ಅಂತೇಳಿ ಒಪ್ಕೊಳ್ತೀರಾ?
ಏನ್ ಹಾಗಾದ್ರೆ ಈ ಬಿಜೆಪಿಗರು ಪೊಲೀಸರಿಗೆ ಬೈಯುವಂತದ್ದು ಅಂತೇಳಿ ನಾವು ತಿಳ್ಕೊಳ್ಬೇಕಾ? ರಾಜ್ಯದ ಅಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರೇ, ಯೋಚನೆಯನ್ನು ಮಾಡಿ ಮಾತಾಡಿ ನೀವು. ಏನು ಮುಂದಿನ ಮುಂದಿನ ಅನಾಹುತಕ್ಕೆ ನಾವೇ ಹೊಣೆ ಅಲ್ಲ ಅಂತೇಳಿ ಹೇಳ್ತೀರಲ್ವಾ? ಹಾಗಾದ್ರೆ ಪೊಲೀಸರಿಗೆ ನೀವು ಕೂಡ ಗೌರವ ಕೊಡೋದಿಲ್ವಾ? ಬೆಳಿಗ್ಗೆಯಿಂದ ಸಂಜೆವರೆಗೂ ಹರೀಶ್ ಪೂಂಜನ ಮನೆಯಲ್ಲಿ ಒಂದಷ್ಟು ಹೈಡ್ರಾಮಾ ಕೂಡ ನಡೆಯಿತು. ವಕೀಲರು ಕೂಡ ಬಂದಿದ್ರು. ವಕೀಲರ ಆರ್ಗ್ಯುಮೆಂಟ್ ಏನಿತ್ತು ಅಂತ ಹೇಳಿದ್ರೆ, forty one C R P C ಪ್ರಕಾರ ನೋಟಿಸ್ ಕೊಡದೆ ಯಾರನ್ನು ಕೂಡ ಅರೆಸ್ಟ್ ಮಾಡುವಾಗೆ ಇಲ್ಲ ಅನ್ನುವಂತ ವಿಚಾರದಲ್ಲಿ ವಕೀಲರ ಆರ್ಗ್ಯುಮೆಂಟ್ ಇತ್ತು. ಸೊ ಹಾಗಾಗಿ ಪೊಲೀಸರು ಹೇಳಿರುವಂತದ್ದು ಇದನ್ನೇ, ಬನ್ನಿ ಹರೀಶ್ ಪೂಂಜಾರೆ ಒಂದಷ್ಟು ಹೇಳಿದ್ರಲ್ವಾ, ಅದರ ಬಗ್ಗೆ ವಿವರಣೆ ಕೊಡಿ ಅನ್ನುವಂತ ವಿಚಾರದಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಸೊ ಹಾಗಾಗಿ ಕರ್ಕೊಂಡು ಹೋಗೋಕೆ ಬಂದಿದ್ರು. ಕರ್ಕೊಂಡು ಹೋಗೋಕೆ ಬಂದಾಗ ಮೊನ್ನೆ ಮಾತಾಡಿದ್ದಕ್ಕೂ ಬದ್ಧರೇ ಇಲ್ಲ ಹರೀಶ್ ಪೂಂಜಾರು. ಒಂದಷ್ಟು ಮಾತಾಡಿದ್ರು, ಬೇಲ್ ತಗೊಳ್ಳೋದಿಲ್ಲ ಅನ್ನುವಂತ ವಿಚಾರದಲ್ಲಿ ಹೇಳಿದ್ರು. ಒಂದಷ್ಟು ವಕೀಲರು ಬಂದಿದ್ರು, ಏನಾದ್ರೂ ಆದ್ರೆ ಬಂಧನ ಮಾಡ್ಲಿ, ನಾನು ಅರೆಸ್ಟ್ ಮಾಡಿ ತೊಂದರೆ ಇಲ್ಲ, ನನ್ನನ್ನು ಬಂಧನ ಮಾಡಿದ್ರೆ ಏಳು ಹತ್ತು ದಿವಸ ಕಾಲ ಜೈಲು ವಾಸ ಆಗೋಕ್ಕೂ ಸಿದ್ಧ ಅಂತ ಹೇಳಿದ್ರು. ಅದಕ್ಕೂ ಕೂಡ ಇಲ್ಲ. ಒಂದಷ್ಟು ಕಾರ್ಯಕರ್ತರನ್ನು ಕರೆಸಿ, ಒಂದಷ್ಟು ವಕೀಲರನ್ನು ಕರೆಸಿ ಹೈ ಡ್ರಾಮಾ ಮಾಡಿದ್ರು. ಸಂಜೆವರೆಗೂ ದೊಡ್ಡ ದೊಡ್ಡ ನಾಯಕರು ಬಂದು ಕಡೆಯದಾಗಿ ಟೈಮ್ ಕೊಟ್ಟು ಹೋಗಿದ್ದಾರೆ. ಹರೀಶ್ ಪೂಂಜರು ಖಂಡಿತವಾಗ್ಲೂ ಸ್ಟೇಷನ್ಗೆ ಹೋಗ್ಲೇಬೇಕು, ಉತ್ತರವನ್ನು ಕೊಡ್ಲೇಬೇಕು. ಇದು ಪೊಲೀಸ್ ಇಲಾಖೆಯ ಧೈರ್ಯ, ಶೌರ್ಯ ಮತ್ತು ಸಾಹಸಕ್ಕೆ ಹೆಸರುವಾಸಿ ಅಂತೇಳಿ. ಪೊಲೀಸರು ಅಂತ ಹೇಳಿದ್ರೆ ಏನು? ಪೊಲೀಸರ ವಿರುದ್ಧವಾಗಿ ಮಾತಾಡಿದ್ರೆ, ಪೊಲೀಸರಿಗೆ ತುಚ್ಛವಾಗಿ ಮಾತಾಡಿದ್ರೆ ಏನಾಗುತ್ತೆ ಅನ್ನುವಂಥದ್ದು ಕರೆಕ್ಟ್ ಆಗಿ ಈಗ ಹರೀಶ್ ಪೂಂಜನಿಗೆ ಅರ್ಥ ಆಗಿದೆ. ಇದೇ ಬೇಕಾಗಿರುವಂಥದ್ದು, ಇದೇ ಬೇಕಾಗಿರುವಂಥದ್ದು. ಬಾಯಿದೆ, ಒಂದಷ್ಟು ಏನೋ ಜನರು ಬೊಬ್ಬೆ ಹಾಕ್ತಾರೆ, ಕೇಕೆ ಹಾಕ್ತಾರೆ ಅಂತೇಳಿ ಬಾಯಿಗೆ ಬಂದಾಗೆ ಮಾತಾಡೋದು ಅಲ್ಲ. ಪೊಲೀಸರ ಬಗ್ಗೆ, ಪೊಲೀಸರ ಪವರ್ ಏನು ಅಂತೇಳಿ ಈಗ ಅರ್ಥ ಆಗಿರ್ಬೇಕಲ್ಲ. ಈ ಕಾಂಗ್ರೆಸ್ ಪಕ್ಷದವರು ಆಗಿರ್ಬೋದು, ಅಥವಾ ಈ ಎಸ್ ಡಿ ಪಿ ಐನವರು ಆಗಿರ್ಬೋದು, ಅಥವಾ ಕೆಲವು ಹಿಂದೂ ಸಂಘಟನೆಗಳು ಆಗಿರ್ಬೋದು, ಈ ಪ್ರಚೋದನಕಾರಿಯ ಭಾಷಣವನ್ನು ಹಾಡ್ತಾರೆ. ಅವಾಗ ನಮಗೆ ಖುಷಿ ಆಗುತ್ತೆ, ಇವರು ಇದ್ದಾರೆ, ನಾವು ಹೋಗ್ಬೇಕು, ಏನಾದ್ರೂ ಮಾಡಿ ನಾವು ಫೈಟ್ ಮಾಡೋಣ, ನುಗ್ಗೋಣ ಅನ್ನುವಂಥ ವಿಚಾರದಲ್ಲಿ ನಮಗೆ ಹುಮ್ಮಸ್ಸು ಕೂಡ ಬರುತ್ತೆ. ಆನಂತರ ಯಾರೂ ಕೂಡ ಇರೋದಿಲ್ಲ. ಫಾರ್ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇದೇ ಹರೀಶ್ ಪೂಂಜನ ಕೇಸ್. ದಯವಿಟ್ಟು ಅಮಾಯಕ ಕಾರ್ಯಕರ್ತರು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತೇನೆ.